ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕನ್ಯಾ ರಾಶಿಯವರ ಈ ವಾರದ ಭವಿಷ್ಯ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋಣ. ಕನ್ಯಾ ರಾಶಿಯ ಉದ್ಯೋಗಿಗಳು, ವ್ಯಾಪಾರಿಗಳಿಗೆ ಈ ವಾರ ಯಶಸ್ಸು, ಲಾಭ ಚೆನ್ನಾಗಿದೆ. ನೀವು ಕೈ ಹಾಕ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಜಯ ಖಂಡಿತ ನಿಮಗೆ ಸಿಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಮತ್ತು ಕಾರ್ಯಶ್ರದ್ಧೆಯೇ ಈ ಯಶಸ್ಸಿಗೆ ಕಾರಣ ಆಗತ್ತೆ ಅಂತ ನಾವು ಹೇಳ್ಬೋದು. ಹೀಗಾಗಿ ಆದರೆ ಹಾಗಂತ ಅಡ್ಡಿ ಆತಂಕ ಬರೋದೇ ಇಲ್ವಾ ಅಂತಲ್ಲ, ಖಂಡಿತ ಬರುತ್ತೆ. ಅಡ್ಡಿ ಆತಂಕಗಳು ಕೂಡ ಎದುರಾಗುತ್ತೆ. ಆದರೆ ಅದನ್ನೆಲ್ಲವನ್ನು ಎದುರಿಸುವಷ್ಟು ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ ನಿಮ್ಮಲ್ಲಿರುತ್ತೆ. ನಿಮ್ಮ ಮೇಲೆ ನಿಮಗೆ ಹೆಚ್ಚು ನಂಬಿಕೆ ಇರೋದ್ರಿಂದ ಎಲ್ಲ ಕಾರ್ಯಗಳನ್ನು ಕೂಡ ನೀವು ಸಾಧಿಸ್ತೀರ. ಇನ್ನು ಹಿರಿಯರು ಮನೆಯಲ್ಲಿದ್ದರೆ ಅವರ ಆರೋಗ್ಯದ ಬಗ್ಗೆ ಹಾಗೆ ಸ್ವತಃ ನಿಮ್ಮ ಆರೋಗ್ಯದ ಬಗ್ಗೆ ಕೂಡ ಸ್ವಲ್ಪ ಕಾಳಜಿ ವಹಿಸಿ. ಯಾಕೆಂದರೆ ಏರುಪೇರಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಉಸಿರಾಟದ ತೊಂದರೆ, ಎದೆ ಹಿಡ್ಕೊಳ್ಳೋದು, ಶ್ವಾಸಕೋಶದ ತೊಂದರೆಗಳು, ಅದಕ್ಕೆ ಸಂಬಂಧಪಟ್ಟಂತಹ ತೊಂದರೆ, ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಜೊತೆಗೆ ಸಂಧಿವಾತದಂತಹ ಸಮಸ್ಯೆಗಳು ಕೂಡ ಎದುರಾಗಬಹುದು. ನೀವೀಗ ಸಂಕಷ್ಟಗಳ ನಿವಾರಣೆಗಾಗಿ ಒಂದು ಏನಾದರೂ ಸಡನ್ನಾಗಿ ತಕ್ಷಣ ತೊಂದರೆಗಳು ಬಂದಲ್ಲಿ ಖಂಡಿತ ನೀವು ವೈದ್ಯರನ್ನು ನೋಡಲೇಬೇಕು. ಇಲ್ಲವಾದಲ್ಲಿ ಯಾವುದೇ ಆತಂಕ ಬೇಡ. ಗುರು ಪೀಡಾ ಪರಿಹಾರ ಸ್ತೋತ್ರವನ್ನು, ಅಂದರೆ ಗುರುಗ್ರಹದ ಪೀಡಾ ಪರಿಹಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಹಾಗೆಯೇ ಗುರುಪೂರ್ಣಿಮೆಯ ದಿನ ನೀವು ಯಾವುದಾದ್ರೂ ಒಂದು ಗುರುಮಠಕ್ಕೆ, ಗುರುಗಳ ದೇವಾಲಯಕ್ಕೆ, ಮುನೀಶ್ವರ ದೇವಸ್ಥಾನಕ್ಕೆ ಇಂಥ ಕಡೆ ಅರ್ಧ ಲೀಟ್ರು ಅಥವಾ ಒಂದು ಒಂದು ಲೀಟ್ರು ಕಡಲೆಕಾಯಿ ಎಣ್ಣೆಯನ್ನು ಗುರುಮಂದಿರಕ್ಕೆ ಕೊಡಿ. ಶುಭವಾಗಲಿ.